ಜಯ ಹೋಲ್ಸೇಲ್ ಸ್ಯಾರೀಸ್. ಎಲ್ಲಾ ರೀತಿಯ ಶುಭ ಕಾರ್ಯಗಳಿಗಾಗಿ ಒಮ್ಮೆ ಭೇಟಿ ನೀಡಿ ಜಯ ಹೋಲ್ಸೇಲ್ ಸ್ಯಾರೀಸ್. ಮನೆಯಲ್ಲಿಯೇ ಬಟ್ಟೆ ವ್ಯಾಪಾರ ಮಾಡಲು ಯೋಚಿಸುತ್ತಿದ್ದೀರಾ? ಯಾವ ಹೋಲ್ಸೇಲ್ ಅಂಗಡಿಯಲ್ಲಿ ಬಟ್ಟೆ ಖರೀದಿಸಬೇಕು ಎಂದು ಗೊಂದಲದಲ್ಲಿದ್ದೀರಾ? ಹಾಗಾದರೆ ಒಮ್ಮೆ ಭೇಟಿ ನೀಡಿ ಜಯ ಹೋಲ್ಸೇಲ್ ಸ್ಯಾರೀಸ್. ನಮ್ಮಲ್ಲಿ 80 ರೂಪಾಯಿಯಿಂದ ಹಿಡಿದು 10,000ದವರೆಗಿನ georgette sarees, cotton sarees, silk sarees, Mysore silk sarees, Gadwal cotton sarees, Banaras sarees ಹಾಗೂ ವಿವಿಧ ತರಹದ ರೆಡಿಮೇಡ್ ಡ್ರೆಸ್ಗಳು, ಅದೇ ರೀತಿ ಬ್ರಾಂಡೆಡ್ ಉಡುಪುಗಳು ನಮ್ಮಲ್ಲಿ ಲಭ್ಯವಿವೆ. ಒಮ್ಮೆ ಭೇಟಿ ನೀಡಿ ಜಯ ಹೋಲ್ಸೇಲ್ ಸ್ಯಾರೀಸ್. ವಿಳಾಸ: Cloth Bazaar, MG Road, Raichur. Mobile number 7619168785 ಹಾಗೂ 9019435988. ಇನ್ನೊಂದು ಜೀವವನ್ನು ಉಳಿಸುವುದಕ್ಕಾಗಿ ಸಹಾಯಾರ್ಥವಾಗಿ ರಕ್ತದಾನಿಗಳಾಗಬೇಕು. ಏಕೆಂದರೆ ರಕ್ತದಾನ ಮಹಾದಾನ ಎಂದು ಮಹಾನಗರ ಪಾಲಿಕೆ ಪ್ರಭಾರಿ ಮೇಯರ್ ಡಾಕ್ಟರ್ ಸಾಜಿದ್ ಸಮೀರ್ ಅಭಿಪ್ರಾಯಪಟ್ಟರು. ಸಿಟಿ 11 ಕ್ಲಬ್, ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆ ರಾಯಚೂರು, ವೀರ ಸಾವರ್ಕರ್ ಯೂತ್ ಅಸೋಸಿಯೇಷನ್ ರಾಯಚೂರು ಹಾಗೂ ಎಸ್ಬಿಎ ಕಾನೂನು ಮಹಾವಿದ್ಯಾಲಯ ರಾಯಚೂರು ಇವರ ಸಂಯುಕ್ತಾಶ್ರಯದಲ್ಲಿ ದಿವಂಗತ ವಿಜಯ ರೆಡ್ಡಿಯವರ 4ನೇ ವರ್ಷದ ಪುಣ್ಯತಿಥಿಯ ಸ್ಮರಣಾರ್ಥ ಹಮ್ಮಿಕೊಂಡಿದ್ದ ರಕ್ತದಾನ ಶಿಬಿರಕ್ಕೆ ದಿವಂಗತ ವಿಜಯ ರೆಡ್ಡಿ ಅವರ ಭಾವಚಿತ್ರಕ್ಕೆ ಮಾಲಾರ್ಪಣೆ ಮಾಡಿ ಸಸಿಗೆ ನೀರು ಎರೆಯುವ ಮೂಲಕ ಚಾಲನೆ ನೀಡಿ ಮಾತನಾಡಿದರು. ರಕ್ತದಾನದ ಆಧಾರದ ಮೇಲೆ ಸುರಕ್ಷಿತ ರಕ್ತ ಪೂರೈಕೆಯ ಪ್ರವೇಶವು ಎಲ್ಲಾ ರೋಗಿಗಳಿಗೆ ಅತ್ಯಗತ್ಯವಾಗಿರುತ್ತದೆ. ಇದರಲ್ಲಿ ಅನೇಕ ರೋಗಿಗಳಿಗೆ ಜೀವಿತಾವಧಿಯ ಮತ್ತು ನಿಯಮಿತ ವರ್ಗಾವಣೆಯ ಅಗತ್ಯವಾಗಿರುತ್ತದೆ. ಆದ್ದರಿಂದ ರಕ್ತದಾನ ಶಿಬಿರದಲ್ಲಿ ಯುವಕರು ಸ್ವಯಂ ಪ್ರೇರಿತರಾಗಿ ಭಾಗವಹಿಸಿ ಶಿಬಿರವನ್ನು ಯಶಸ್ವಿಗೊಳಿಸಬೇಕು. ಇದು ಪುಣ್ಯದ ಕೆಲಸ ಎಂದರು.
ಡೆತ್ ಆನಿವರ್ಸರಿ ಅಂಗವಾಗಿ ಈ ಬ್ಲಡ್ ಕ್ಯಾಂಪನ್ನು ಅರೇಂಜ್ ಮಾಡಿದ್ದಾರೆ. ಈ ಅರೇಂಜ್ ಮಾಡಿದವರು ಸಿಟಿ 11 ಕ್ಲಬ್ ಮತ್ತು ಲಾ ಕಾಲೇಜ್ ಮತ್ತು ಸಾವರ್ಕರ್ ಯೂತ್ ಅಸೋಸಿಯೇಷನ್ ಮತ್ತು ಇಂಡಿಯನ್ ರೆಡ್ ಕ್ರಾಸ್ ಅವರಿಗೆ ಎಲ್ಲರಿಗೆ ನಾನು ಮನಸ್ಸು ಪೂರ್ತ ಧನ್ಯವಾದ ಹೇಳ್ತಾ, ಮತ್ತು ಈ ಕಾರ್ಯಕ್ರಮಕ್ಕೆ ನಮ್ಮ ಸೀನಿಯರ್ ಗುರುಗಳಾದಂಥ ಎನ್ ಶಂಕರಪ್ಪ ಸಾಬ್ ಅವರೇ ಮತ್ತು ಎಲ್ಲ ಅತಿಥಿಯವರೇ ಮತ್ತು ವಿಜಯ ರೆಡ್ಡಿ 4ನೇ ವರ್ಷ ಅಂತ ಒಂದು ಅಭಿಮಾನಿಯಿಂದ ಏನಿಟ್ಟಾರ, ನಾವು ಎಲ್ಲರಿಗೆ ಧನ್ಯವಾದ ತಿಳ್ತಾ, ಮತ್ತೆ ಈ ಕಾರ್ಯಕ್ರಮನು ಯಾರ್ಯಾರು ಭಾಗಿಯಾದಾರ ಅವ್ರಿಗೆಲ್ಲರಿಗೂ ಬ್ಲಡ್ ಕ್ಯಾಂಪ್ ಕೊಟ್ಟವ್ರಿಗೆಲ್ಲರಿಗೂ ಧನ್ಯವಾದ ತಿಳ್ತಾ ಈ ಮಾತನ್ನು ಮುಗಿತೇನೆ. ಧನ್ಯವಾದ.
ಮಾಜಿ ಎಂಎಲ್ಸಿ ಎನ್ ಶಂಕರಪ್ಪ ಅವರು ಮಾತನಾಡಿ, ದಿವಂಗತ ವಿಜಯ ರೆಡ್ಡಿ ಅವರನ್ನು ನೆನೆದು ಎಲ್ಲಾ ವ್ಯಕ್ತಿಗಳು ಮತ್ತು ಸಮುದಾಯಗಳಿಗೆ ರಕ್ತದಾನದ ಅಗತ್ಯತೆಯ ಅರಿವು ಮೂಡಿಸಲು ಇಂತಹ ಕಾರ್ಯಕ್ರಮಗಳು ಆಯೋಜಿಸುವುದರಿಂದ ಸಾಮಾನ್ಯ ಜನರಿಗೆ ಪ್ರೋತ್ಸಾಹ ಮಾಡಿದಂತಾಗುತ್ತದೆ. ಇಂತಹ ಪ್ರೇರಣೆದಾಯಕ ಉತ್ಸಾಹಭರಿತ ಕಾರ್ಯಕ್ರಮಗಳನ್ನು ಯಶಸ್ವಿ ಮಾಡಲು ನಮ್ಮ ರಾಯಚೂರಿನ ಹಲವಾರು ಸಂಘ ಸಂಸ್ಥೆಗಳು ಮುಂದೆ ಬಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುವಲ್ಲಿ ತಮ್ಮ ಪಾತ್ರವನ್ನು ವಹಿಸಿದ್ದಾರೆ. ಪ್ರತಿಯೊಬ್ಬರು ಸ್ವಯಂ ಪ್ರೇರಿತರಾಗಿ ರಕ್ತದಾನ ಮಾಡಿದಾಗ ಇನ್ನೊಂದು ಜೀವವನ್ನು ಉಳಿಸುವುದಲ್ಲದೆ ತಮ್ಮ ಆರೋಗ್ಯವೂ ಕೂಡ ಸುರಕ್ಷಿತವಾಗಿರುತ್ತದೆ ಎಂದು ಹೇಳಿದರು.
ವಿಜಯ ರೆಡ್ಡಿ ಮಾಡಿರ್ತಕ್ಕಂಥ ಸಾಧನೆಯನ್ನು ಈಗ ಪ್ರಾಸ್ತಾವಿಕದಾಗ ಹೇಳಿದ್ದಾರೆ. ಒಂದು ಒಳ್ಳೆ ಕ್ರಿಕೆಟ್ ಪಟುವಾಗಿ ಇಡೀ ಕ್ರಿಕೆಟ್ ಸಮುದಾಯಕ್ಕೆ ಒಂದು ಪ್ರೇರಣಾದಾಯಕವಾಗಿರ್ತಕ್ಕಂಥ ವ್ಯಕ್ತಿ ಆಗಿದ್ದರು. ಅವರ ಅಕಾಲ ಮೃತ್ಯುವನ್ನು ಇಡೀ ಕಾರ್ಯಕರ್ತರಿಗೆ, ಇಲ್ಲಿ ಇರ್ತಕ್ಕಂಥ ಎಲ್ಲ ಕ್ರಿಕೆಟ್ ಪಟುಗಳಿಗೆ ಬಹಳ ದುಃಖವನ್ನು ತಂದಿದೆ, ಆದರೆ ಸ್ಫೂರ್ತಿಯನ್ನು ಕೊಟ್ಟಿದೆ. ಅವರು ಮಾಡಿರ್ತಕ್ಕಂಥ ಸಾಧನೆ ಬಗ್ಗೆ ನೋಡಿದರೆ ಸ್ಫೂರ್ತಿದಾಯಕವಾಗಿತ್ತು ಅಂತಕ್ಕಂಥ ಮಾತು ಕೇಳ್ತೀವಿ. ವಿಶೇಷವಾಗಿ ಅವರೇ ಪ್ರಾರಂಭ ಮಾಡಿರ್ತಕ್ಕಂಥ ಅವರ ತಂದೆಯ ಅವರಾಗಿರ್ತಕ್ಕಂಥ ವೆಂಕಟರೆಡ್ಡಿ ಅವರು ಸಣ್ಣ ಹುಡುಗರ ಜೊತೆಗೆ ಇವತ್ತಿಗೂ ನಾನು ನೋಡ್ತಿದ್ದೇನೆ, ಬೆಳಗ್ಗೆ ಎದ್ದುಕೊಳ್ಳೆ ಅವರು ಈ ಗ್ರೌಂಡ್ನಲ್ಲಿ ಹಾಜರಿರ್ತಾರೆ. ಅವರು ಅವರ ಜೊತೆಗೆ ಇನ್ನ ಬಹಳಷ್ಟು ಜನ ಕಾರ್ಯಕರ್ತರು, ಈ ಒಂದು ಕಾಲೇಜಿನವರು ಈ ಜಾಗ ಕೊಟ್ಟು ಬಹಳ ಪುಣ್ಯದ ಕೆಲಸ ಮಾಡಿದ್ದಾರೆ.
ಕ್ರಿಕೆಟ್ ಕ್ಲಬ್ಗೆ ಒಂದಿಷ್ಟು ಬೆಳಗ್ಗೆ ಉಪಯೋಗ ಮಾಡ್ಲಿಕ್ಕೆ ಏನು ಕೊಟ್ಟಿದ್ದಾರಲ್ಲ, ನಿಜವಾಗಿ ಪುಣ್ಯದ ಕೆಲಸ. ಇಲ್ಲಿ ಆಡಿರ್ತಕ್ಕಂಥ ಎಷ್ಟೋ ಜನ ವಿದ್ಯಾರ್ಥಿಗಳು ಮತ್ತು ಕ್ರಿಕೆಟ್ ಪಟುಗಳು ರಾಜ್ಯ ಮಟ್ಟದಲ್ಲಿ, ಝೋನಲ್ ಮಟ್ಟದಲ್ಲಿ ಎಲ್ಲ ಕಡೆ ಪ್ರತಿಭೆಯನ್ನು ಸಾಧಿಸ್ತಕ್ಕಂಥ ವಿದ್ಯಾರ್ಥಿಗಳು, ಅದು ಈ ಕಾಲೇಜಿಗೆ ಶ್ರೇಯಸ್ಸು ಬರ್ತದ ಅಂತಕ್ಕಂಥ ಮಾತನ್ನು ನಾನು ಹೇಳ್ತಾ ಇದ್ದೀನಿ. ವಿಶೇಷವಾಗಿ ಲಾ ಕಾಲೇಜ್ ಆಗಿದ್ದರನು ಇಲ್ಲಿ ಸಣ್ಣ ಹುಡುಗರು ಆಡತಕ್ಕಂಥ ಈ ಒಂದು ಗ್ರೌಂಡನ್ನು ಏರ್ಪಾಟು ಮಾಡಿದ್ದು ಮತ್ತು ಎದುರಿಗೆ ಅವರಿಗೆ ದೊಡ್ಡ ಮೈದಾನ, ಎಲ್ವಿಡಿ ಕಾಲೇಜಿನ ಮೈದಾನ ಇರೋದ್ರಿಂದ ಬಹಳ ಅನುಕೂಲವಾಗಿದೆ. ಇಂತಹದೊಂದು ಕೆಲಸವನ್ನು ಲಾ ಕಾಲೇಜಿನವರಿಗೆ, ಅವರ ಪ್ರಿನ್ಸಿಪಾಲರಿಗೆ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ವಿಜಯ ರೆಡ್ಡಿ ಅವರು ಮಾಡಿರ್ತಕ್ಕಂಥ ಸಾಧನೆ ಬಗ್ಗೆ ಮತ್ತು ಅವರು ಕ್ರಿಕೆಟ್ನಲ್ಲಿ ಅತ್ಯಂತ ಹೆಚ್ಚಿನ ಪ್ರಭಾವಶಾಲಿಯಾಗಿ ನಡ್ಕೊಂಡಿದ್ದ ಬಗ್ಗೆ ಈಗ ಅವರ ಸ್ನೇಹಿತರು ಹೇಳಿದರು. ಈ ರಕ್ತದಾನ ಶಿಬಿರ ಬಹಳ ಪ್ರಾಮುಖ್ಯವಾಗಿರ್ತಕ್ಕಂಥದ್ದು. ಇನ್ನೊಬ್ಬರ ಜೀವವನ್ನು ಉಳಿಸ್ತಕ್ಕಂಥ ಈ ಒಂದು ರಕ್ತದಾನ ಅತ್ಯಂತ ಮಹತ್ವ, ಎಲ್ಲ ದಾನಗಳಿಗಿಂತ ಅತ್ಯಂತ ಮಹತ್ವ ಆಗಿರ್ತಕ್ಕಂಥ ದಾನವಾಗಿರ್ತದೆ. ಯಾರು ತಮ್ಮ ಜೀವವನ್ನು ಕಳ್ಕೊಳ್ತಕ್ಕಂಥ ಸ್ಥಿತಿ ಒಳಗೆ ಇರ್ತದೋ, ರಕ್ತವನ್ನು ಕಡಿಮೆ ಆಗಿರ್ತಕ್ಕಂಥ ಸಂದರ್ಭದೊಳಗ ಅವರಿಗೆ ರಕ್ತವನ್ನು ಕೊಡ್ತಕ್ಕಂಥ ಬಹಳಷ್ಟು ಜನ ವಾಲಂಟಿಯರ್ಸ್ ಏನು ಬಂದು ರಕ್ತವನ್ನು ಕೊಡ್ತಾರಲ್ಲ, ನಿಜವಾಗಿ ಇದು ಬಹಳ ಬಹಳ ಒಳ್ಳೆಯ ತ್ಯಾಗ. ಮತ್ತು ರಕ್ತ ಕೊಡೋದ್ರಿಂದ ಅವ್ರಿಗೂ ಲಾಭ ಇದೆ. ರಕ್ತ ವೃದ್ಧಿ ಆಗ್ತದ, ರಕ್ತ ಶುದ್ಧ ಆಗ್ತದ. ಹೀಗಾಗಿ ರಕ್ತದಾನ ಮಾಡ್ತಕ್ಕಂಥ ಎಲ್ಲ ಯುವಕರಿಗೂ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ.
ಸಿಟಿ 11 ಕ್ರಿಕೆಟ್ ಕ್ಲಬ್ ಅಧ್ಯಕ್ಷರಾದ ಶರಣ್ ರೆಡ್ಡಿ ಪಾಟೀಲ್ ಮಾತನಾಡಿ, ನಮ್ಮ ಕ್ಲಬ್ ವತಿಯಿಂದ ಹಲವಾರು ಪ್ರೇರಣಾದಾಯಕ ಕಾರ್ಯಕ್ರಮಗಳನ್ನು ಮಾಡುತ್ತಿದ್ದು, ವಿದ್ಯಾರ್ಥಿಗಳಿಗೆ, ಯುವಕರಿಗೆ ಅತ್ಯುತ್ತಮವಾದ ಮಾರ್ಗದರ್ಶನದೊಂದಿಗೆ ಕ್ರಿಕೆಟ್ ತರಬೇತಿಯನ್ನು ನೀಡುತ್ತಿದ್ದೇವೆ ಎಂದು ಹೇಳಿದರು. ಎಸ್ಬಿಎ ಕಾನೂನು ಮಹಾವಿದ್ಯಾಲಯದ ಆಡಳಿತ ಮಂಡಳಿಯ ಕಾರ್ಯದರ್ಶಿಗಳಾದ ಮೃತ್ಯುಂಜಯ ದ್ಯಾಸನೂರ್, ಕಾನೂನು ಮಹಾವಿದ್ಯಾಲಯದ ಪ್ರಾಚಾರ್ಯರಾದ ಡಾಕ್ಟರ್ ಪದ್ಮಾಜೆ, ಕ್ರಿಕೆಟ್ ತಂಡದ ಕೋಚ್ ವಿಜಯಕುಮಾರ್ ಮಠಮಾರಿ, ಭರತ್ ರೆಡ್ಡಿ, ಅಮಿತ್ ಲೋಡಾ, ವಿನಾಯಕ್ ವೇದಿಕೆ ಮೇಲೆ ಉಪಸ್ಥಿತರಿದ್ದರು. ವೇದಿಕೆ ಕಾರ್ಯಕ್ರಮದ ನಂತರ ಡಾಕ್ಟರ್ ಸಾಜಿದ್ ಸಮೀರ್ ಇವರು ರಿಬ್ಬನ್ ಕಟ್ ಮಾಡುವ ಮೂಲಕ ರಕ್ತದಾನ ಶಿಬಿರ ಉದ್ಘಾಟನೆ ನೆರವೇರಿಸಿದರು. ನಂತರ ರಕ್ತದಾನಿಗಳಾದ ಶರಣ್ ರೆಡ್ಡಿ, ಮೃತ್ಯುಂಜಯ ದ್ಯಾಸನೂರ್, ಪೂರ್ಣಿಮಾ, ವಿಜಯ್ ಕುಮಾರ್ ಮಠಮಾರಿ ಮುಂತಾದವರು ಹೆಚ್ಚಿನ ಸಂಖ್ಯೆಯಲ್ಲಿ ರಕ್ತದಾನ ಮಾಡಿದರು. ಎಲ್ವಿಡಿ ಕಾಲೇಜಿನ ಉಪನ್ಯಾಸಕರಾದ ಡಾಕ್ಟರ್ ಅರುಣ ಹಿರೇಮಠ ಕಾರ್ಯಕ್ರಮವನ್ನು ನಡೆಸಿಕೊಟ್ಟರು. ರವಿರಾಜ್ ಪ್ರಾಸ್ತಾವಿಕ ನುಡಿಗಳನ್ನಾಡಿದರು. ಡಾಕ್ಟರ್ ವಸುಂಧರಾ ಪಾಟೀಲ್ ಸ್ವಾಗತಿಸಿದರು. ಈ ಸಂದರ್ಭದಲ್ಲಿ ನವೋದಯ ವೈದ್ಯಕೀಯ ಕಾಲೇಜಿನ doctor Rakshita Sanket, Indian Red Cross Blood Centre technical supervisor Ramesh Akash ಹಾಗೂ ಮೊಹಮ್ಮದ್ ಯೂನುಸ್, ಶಿವರಾಜ್, ಶ್ರೀಮತಿ ಉಮಾ ಪಾಟೀಲ್, ಕೋಚ್ಗಳಾದ ಸಂಜೀವ್ ನಾಯಕ, ವೆಂಕಟ್ ರೆಡ್ಡಿ, ರಾಹುಲ್, ರಾಜೇಶ್ ಪಾಲ್, ವಿವಿಧ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು ಹಾಗೂ ಕಾಲೇಜಿನ ಬೋಧಕ, ಬೋಧಕೇತರ ಸಿಬ್ಬಂದಿ ವರ್ಗದವರು ಹಾಗೂ ಕ್ರಿಕೆಟ್ ತರಬೇತುದಾರರು ಉಪಸ್ಥಿತರಿದ್ದರು.